ನೋಡಿ, ಈಗ ಬೆಳಗ್ಗೆಯಿಂದ ಬಿಗಿನಿಂಗ್ ಇಂದ ಎಂಡಿಂಗ್ ವರೆಗೂ ನಾವು ಭಾಗಿಯಾಗಿದ್ವಿ. ಇಲ್ಲಿ ಏನೋ ಒಂದು ಒಂದು ಮೀಟಿಂಗ್ ಅನ್ನೋದಕ್ಕಿಂತ ಯಾವ್ದೋ ಒಂದು ಸೈನಿಕ ಶಾಲೆಗಳಲ್ಲಿ ಒಂದು ಡಿಫೆನ್ಸ್ ಅಲ್ಲಿ ನಾವು ಏನೋ ಇದ್ರೇನೋ ಅನ್ಸ್ತಾ ಇದೆ.
ಹೌದು.
ತುಂಬಾ ಶಿಸ್ತುಬದ್ಧವಾಗಿ ನಡೆದಿದೆ. ಏನ್ ಹೇಳ್ತೀರಾ?
ಸರ್, ಇದ್ರದ್ದು ಶಿಸ್ತುಬದ್ಧವಾಗಿ ಬಿಟ್ಟು ಅಂತ ಹೇಳ್ಬೇಕಂತಂದ್ರೆ, ನಾನು ಮೇನ್ ಆಗಿ ನಮ್ಮಲ್ಲಿ ಇವಾಗ ಇದಕ್ಕೆ ರೂವಾರಿಗಳಾದಂತ ಫಸ್ಟ್ ಆಫ್ ಸಲ್ಯೂಟು ನಮ್ಮ ಚಂದ್ರಶೇಖರ್ ಸರ್ ಅವ್ರಿಗಿರ್ಬೋದು. ಮತ್ತೆ ಈ ಕಾರ್ಯಕ್ರಮಕ್ಕೆ ಸೇಮ್ ಬೆನ್ನೆಲುಬಾಗಿ ನಿಂತಂತ ನಮ್ಮ Mallikarjun sir as a like like colonel ನಮ್ಮ ಸಾಹೇಬ್ ಅಂತ ಹೇಳ್ಬೋದು. ನೋಡಿ, ಇವತ್ತು ಆ, ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರದಲ್ಲೇ ಹಿಂದೆ ನೋಡ್ಬೋದು, ಯಾವ ಸರ್ಕಾರದಲ್ಲಿ ಇದಕ್ಕೆ ಬಂದಿರುವಂತವ್ರಿಗೂ ನಿಮ್ಗೆ ಇಂಥದ್ದೊಂದು ಇವತ್ತು ನಮ್ಮ ದೇಶದ ಹೆನ್ನೆಲುಬಾದಂತ ಜ- ಜ- ಒಬ್ಬ ಜವಾನು, ಇನ್ನೊಬ್ಬರು ಕಿಸಾನು, ಅಂದ್ರೆ ರೈತರು. ಇವ್ರ ಇಬ್ಬರನ್ನ ಎಲ್ಲಿ ಯಾವ ಪಕ್ಷ ಗುರುತಿಸಿದೆ? ಇವತ್ತು ಕಾಂಗ್ರೆಸ್ ಪಕ್ಷ ಮೊಟ್ಟ ಮೊದಲಾಗಿ ಇವತ್ತು ನಮ್ಮ ಈ ಜವಾನ್ ಅವ್ರನ್ನ ಗುರುತಿಸಿ ನೋಡಿ, ಇವತ್ತು ಜನ ಮುಟ್ಬೇಕಾರೆ ಇವತ್ತು ಆ ಶಿಸ್ತುಬದ್ಧ ನೀವು ಕೇಳ್ತಾ ಇದ್ರಿ, ಆ ಶಿಸ್ತುಬದ್ಧವಾದ ಒಂದು ನಿಮ್ದಲ್ಲಿ ಹೇಗೆ ಇತ್ತು ಅಂತೇಳಿ. ಇಲ್ಲಿ ಇವತ್ತು ಜವಾನ್ ತಗೊಂಡ್ಬಂದಿದ್ದಾರೆ. ಅಂದ್ರೆ ಇವತ್ತು ಒಂದು ಆರ್ಮಿ ಅವರನ್ನ ಇವತ್ತು ಒಂದು ಕಮ್ಯುನಿಟಿ ಅಂತಂದ್ರೆ ಈ ಸಾಮಾನ್ಯ ಸಮುದಾಯವನ್ನು ತರ್ಪ ತಲುಪಬೇಕು, ಒಂದು ಶಿಸ್ತುಬದ್ಧವಾದ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕು ನಿಷ್ಠೆಯಿಂದ. ನೀವು ಇವತ್ತು ಯಾರನ್ನೇ ಕೇಳಿ ಬಂಧುಗಳೇ, ನೀವು ಇವತ್ತು ಒಂದು ಸೈನಿಕರಿಗೆ ಇರೋಂತ ರೆಸ್ಪೆಕ್ಟ್ ನೀವು ಹೋಗಿ ಅಂತ ಹೇಳಿದ್ರೆ ಸೈನಿಕ ಹೇಳ್ತಾ ಇದ್ರು, ಸೈನಿಕರಿಗಿರುವಂತ ರೆಸ್ಪೆಕ್ಟ್ ಸಾಮಾನ್ಯ ಆಗಿರೋರು ಅಂತ ಹೇಳ್ಬಿಟ್ಟು ಅಷ್ಟು ಕ್ರೆಡಿಬಿಲಿಟಿ ಇದೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಜವಾನ್ ಅಂದ್ರೆ ಇವತ್ತು ನಮ್ಮ ದೇಶದ ಯಾರು ಬೆನ್ನೆಲುಬಾಗಿದೆ ಅವ್ರು ಗುರುತಿಸಿದ್ದಾರೆ, ಆಯ್ತಾ? ಅವ್ರು ಗುರುತಿಸಿ ಅವ್ರು ಕಲ್ಪಿಸಿದ್ದಾರೆ. ಮೀನ್ಸ್ ಬೇರೆ ಜನತೆಗೆ ಗೊತ್ತು ಶಿಸ್ತುಬದ್ಧವಾಗಿ ಅದ್ ನಾವು ತಯಾರಿ ಮಾಡ್ಬೇಕು. ನಮ್ಮ ಮುಂದಿನ ಜನರೇಷನ್ ಪೇಟ್ರಿಯಾಟಿಸಮ್ ಆಗಿರ್ಬೋದು. ಇವತ್ತು ನಮ್ಮ ಯುವಜನತೆ ಎಲ್ಲ ಆಗ್ತಿದೆ. ಪೇಟ್ರಿಯಾಟಿಸಮ್ ಆಗ್ತಿದ್ಯಾ? ಇಲ್ಲ. ಬಟ್ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಇದೊಂದು ಯೂನಿಕ್ ಇದಕ್ಕೆ ಯೂನಿಕ್ ಪ್ಲಾಟ್ಫಾರ್ಮ್ ಎಲ್ಲೂ ಕೂಡ ದೇಶದಲ್ಲೇ ಇಲ್ಲ. ನಾನ್ ಹೇಳ್ಬೇಕು, ನೋಡಕ್ ಬೇರೆ ಪದ- ಬೇರೆ ಪ- ಪಕ್ಷಗಳು ಬೇರೆ ದೇಶದಲ್ಲೂ ನಾನು ನೋಡಿಲ್ಲ. ನಮ್ಮ ಕರ್ನಾಟಕ ಫಸ್ಟ್ it is ಮೈಲಿಗಲ್ಲು. ಏನಕ್ಕೆ ತರ್ಬೇಕು ನಮ್ಮ ಕರ್ನಾಟಕ ಅಂದ್ರೆ it is a form of India ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ನೋಡಿ, ನಮ್ ಸಿದ್ದರಾಮಯ್ಯ ಅವರು ಐದು ಪಂಚ ಏನ್ ಭಾಗ್ಯ ತಂದ್ರು, ಅದನ್ನ ಬೇರೆ ರಾಜ್ಯಕ್ಕೆ ಎಕ್ಸ್ಚೇಂಜ್ ಮಾಡ್ತಿದ್ರೆ. ಇವತ್ತು ಕಾಂಗ್ರೆಸ್ ಉಳಿಬೇಕು ಅಂತಂತಂದ್ರೆ ಸಿದ್ದರಾಮಯ್ಯ ಅಂತ ಧೀಮಂತ ನಾಯಕತ್ವ ಬೇಕು. ಹಾಗಾಗಿ ನಮ್ ಕಾಂಗ್ರೆಸ್ ಸರ್ಕಾರ ನೋಡಿ ಎಂತ ಗುಡ್ ಫಾರ್ಮ್. ಆ ಇವತ್ತೊಂದು ಆ ಫಾರ್ಮೆಟ್ ಇವತ್ತು ಸೈನಿಕರದ ಒಂದು ಕಲ್ಯಾಣ ನಿಧಿ ಸರ್, ಯಾರು ಗುರುತಿಸಿದೆ ಸರ್? ಇವತ್ತು ಕಲ್ ಇದು ಸೈನಿಕರನ್ನ ಅವ್ರನ್ನ ಏನು ಅಂತ ಕೇಳೋರಿಲ್ಲ ಸರ್. ಇವತ್ತು ನಮ್ ಸರ್ಕಾರ ಅವ್ರು ಗುರುತಿಸಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಹೆಮ್ಮೆ ವಿಷಯ. ಮತ್ತೆ ಅವ್ರನ್ನ ಕಾಂಗ್ರೆಸ್ ಸರ್ಕಾರದ ಆಲೋಚನೆ ಏನಿದೆ? ಮತ್ತೆ ಇವತ್ತು ಕಟ್ಟು ಯಾಕೆ ದೇಶ ಕಟ್ತಾ ಇದಾರೆ? ಇವತ್ತು ಜಾತ್ಯತೀತ ಬಿಂಬಿಸ್ತಾ ಇದಾರಾ? ಇವತ್ತು ಬೇರೆ ಸರ್ಕಾರ ಹೇಳ್ತಾ ಇದೆ, ಬಿಜೆಪಿ ಸರ್ಕಾರ ಬರೀ ಜಾತಿ ಜಾತಿ ಜಾತಿ, ಅವ್ರಿಗೆ ತಂದಾಕು ಇವ್ರಿಗೆ ಇದಾಕ್ಬಿಡು, ಇದೇ ಮ- ನೀವ್ ನೋಡ್ತಾ ಇದೀವಿ ಕಣ್ಣಿಂದ. But they are being constructive constructive constitution they are giving means they are building a better nation, pillar of the this thing like ಯುವ ಜನತೆ ಇವತ್ತು ಒಳ್ಳೆ ಹೋಗ್ಬೇಕು ಅಂತಂದ್ರೆ ನೋಡಿ, ಇವತ್ತು ನಮ್ಮ ಕಾರ್ಯಕ್ರಮನ ಎಷ್ಟು ಆ ಒಂದು ಆರ್ಮಿ ಪರ್ಸನ್ಸ್ ನೆಲ್ಲ ಮಾಡಿ ಒಂದು ಕಮಿಟಿ ಮಾಡಿ ಅವ್ರಿಗೆ ನಮ್ಮ ಒಂದು ಸ್ವ- ಏನ್ ಪ್ರಾವಿಷನ್ ಮಾಡ್ಬೋದು ಅಂತ ಚಿಂತನೆ ಮಾಡ್ತಿದ್ದಾರೆ. ಅಲ್ಲಿಗೆ ಮುಂದಿನ ದಿನಗಳಲ್ಲೇ ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದೇ ಸರ್ಕಾರ ನಮ್ಮ ಜೇತನ್ನ ನಮ್ಮ ದೇಶನ ಆಳ್ಲಿಕ್ ಆಗಲ್ಲ. ಒಂದ್ ಸುಭದ್ರತೆ ಬೇಕು ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಅಂತ ಹೇಳಿ ಬಯಸ್ತೀನಿ. ಮತ್ತೆ ಈ ಶಿಸ್ತಿಗೆ ನಾನು ಕೊಟ್ಟಂತ ಒಂದು ಸಣ್ಣ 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 ಒಂದು ಉದಾಹರಣೆ ಅಂತ ಹೇಳ್ತೀನಿ ಸರ್. Thank.